ದೀಪನ ಹಚ್ಚಿಸ್ತಾರೆ. ಯಾಕಂದರೆ ನಿಮ್ಮ ಮನೇಲಿ ಹಾಗೆ ಬಂದಿದ್ರೆ, ನಿಮ್ಮ ಮನೇಲಿ ನಡ್ಕೊ ಬಂದಿದ್ರೆ, ನಿಮ್ಮ ಪದ್ಧತಿ ಇದ್ದರೆ ಮಾತ್ರ.
About our presenting sponsors, ಅದು ನಮ್ಮ ಹೆಮ್ಮೆಯ ಕರಿಯರ್ ಪಾಯಿಂಟ್ ಆಗಿರುತ್ತೆ. ಒಂದು ಜೋರಾದ ಚಪ್ಪಾಳೆ.
ಹಾಯ್ ಫ್ರೆಂಡ್, ನಮಸ್ತೆ. ಇವತ್ತು ಬಂದ್ಬಿಟ್ಟು ನವರಾತ್ರಿಯ ನಾಲ್ಕನೇ ದಿನ. ಸೊ ನವರಾತ್ರಿಯ ನಾಲ್ಕನೇ ದಿನದಲ್ಲಿ ನಾನು ಆರೆಂಜ್ ಸ್ಯಾರಿನ ಉಟ್ಟಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಏನಂತಂದರೆ ತುಂಬ ಕೆಲಸಗಳಿದೆ ನನಗೆ. ಹೊರಗಡೆ ಹೋಗಿ ತುಂಬ ಕೆಲಸಗಳನ್ನ ಅಟೆಂಡ್ ಮಾಡಬೇಕು, ಮತ್ತು ಹಾಸ್ಪಿಟ್ಲಿಗೆ ಒಬ್ಬ ನನ್ನ ಮೊಮ್ಮಗಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಸೊ ಈ ಒಂದು ಇದರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಒಟ್ಟಿಗೆ ಹೋಗಬೇಕು. ಎಲ್ರಿಗೂ ನಮಸ್ತೆ. ನವರಾತ್ರಿಯ ಆರ್ಥಿಕ ಶುಭಾಶಯಗಳು. ನಾನು ನವರಾತ್ರಿ ಸ್ಟಾರ್ಟ್ ಆಗಿ ಇವತ್ತಿಗೆ ನಾಲ್ಕನೇ ದಿನ, ಇವತ್ತು ಭಾನುವಾರ. ನಾನು ಆರೆಂಜ್ ಸ್ಯಾರಿ ಉಟ್ಕೊಂಡು ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ಕೆಲವರೆಲ್ಲ ಅಖಂಡ ದೀಪನ ಹಚ್ಚಿಸ್ತಾರೆ. ಯಾಕಂದರೆ ನಿಮ್ಮ ಮನೇಲಿ ಹಾಗೆ ಬಂದಿದ್ರೆ, ನಿಮ್ಮ ಮನೇಲಿ ನಡ್ಕೊ ಬಂದಿದ್ರೆ, ನಿಮ್ಮ ಪದ್ಧತಿ ಇದ್ದರೆ ಮಾತ್ರ ನೀವು ಹಚ್ಚಿ, ಇಲ್ಲ ಅಂದರೆ ಬೇಡ. ಯಾಕಂದರೆ ಹೊಸ ಪ್ರಯತ್ನ ಎಲ್ಲ ಮಾಡ್ಬೋದು, ಬಟ್ ಅದು ಅಷ್ಟೊಂದು ಸಕ್ಸಸ್ ಆಗೋದು ತುಂಬ ಕಷ್ಟ ಆಗುತ್ತೆ. ಕೆಲವರಿಗೆಲ್ಲ ಏನು ಅಂತ ಹೇಳಿದ್ರೆ ಮಾರ್ಲಮಿ ಅಮಾವಾಸ್ಯೆ ಮುಗಿದ್ಮೇಲೆ ಪೂಜೆಗಳನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರ ಒಂದು ಮ- ಪಿತೃಪಕ್ಷದಲ್ಲಿ ಎಡೆಯಕ್ಕಿರೋದ್ರಿಂದ ಅವ್ರಿಗೆ ಯಾರೂ ನವರಾತ್ರಿನ ಆ ಪೂಜೆ ಮಾಡೋಕ್ಕೆ ಕೆಲವರು ಇಚ್ಛೆ ಪಡೋಲ್ಲ, ಕೆಲವರೆಲ್ಲ ನವರಾತ್ರಿನ ಪೂಜೆ ಮಾಡ್ತಾರೆ. ಎಲ್ಲರಿಗೂ ನವರಾತ್ರಿಯ ಆರ್ಥಿಕ ಆರ್ಥಿಕ ಶುಭಾಶಯ. ಇವತ್ತು ನಾಲ್ಕನೇ ದಿನ. ನಾವೇನಂತ ಹೇಳಿದ್ರೆ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಇವತ್ತು ನನಗೊಂದು ಸ್ವಲ್ಪ ಕೆಲಸ ಇದೆ ಹೊರಗಡೆ, ಆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಯಾರೇ ಏನೇ ಮಾಡಲಿ, ಈ ಒಂಬತ್ತು ದಿನಗಳ ಕಾಲ ನೀವು ಯಾವುದೇ ದೇವಸ್ಥಾನಗಳಿಗೆ ಹೋಗದೆ ನಿಮ್ಮ ಮನೆಯಲ್ಲೇ ದೇವಸ್ಥಾನದ ಥರ ನೀವು ಪೂಜೆ ಮಾಡಿ ಕೈ ಮುಗೀರಿ. ಯಾಕೆ ಅಂತ ಹೇಳಿದ್ರೆ ಎಲ್ಲ ದೇವಸ್ಥಾನದಲ್ಲೂ ದೇವತೆಗಳನ್ನ ಪಟ್ಟಕ್ಕೆ ಕೂರಿಸಿರ್ತಾರೆ. ಸೊ ಆ ಟೈಮ್ನಲ್ಲಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಏನೇ ಬೇಡ್ಕೊಂಡ್ರು ನೆರವೇರುವ ಸಂಖ್ಯೆ ತುಂಬ ನವರಾತ್ರಿಯಲ್ಲಿ ಕಡಿಮೆ ಇರುತ್ತೆ. ಅದಕ್ಕೋಸ್ಕರನೇ ಮನೆಯಲ್ಲಿ ಈ ನವರಾತ್ರಿಯನ್ನು ಪೂಜೆ ಮಾಡಬೇಕು. ಕೆಲವರೆಲ್ಲ ಗೊಂಬೆ ಇಟ್ಟು ಪೂಜೆ ಮಾಡ್ತೀರಾ, ತುಂಬ ಧನ್ಯವಾದ. ಯಾಕೆಂತ ಹೇಳಿದ್ರೆ ಇದು ರಾಜ ಪರಂಪರೆ, ರಾಜ ಮಹಾರಾಜರ ಕಾಲದಿಂದ ನಡ್ಕೊಂಡ್ಬಂದಿರುವಂಥ ಒಂದು ಆಚರಣೆ. ಇದರಲ್ಲಿ ಏನು ಅಂತ ಹೇಳಿದ್ರೆ ಕೆಲವು ಒಂದು ವೈಭೋಗದಿಂದ ಮಾಡ್ತಾರೆ, ಕೆಲವರು ಸಿಂಪಲ್ ಆಗಿ ಮಾಡ್ತಾರೆ, ಇನ್ನು ಕೆಲವರು ಏನಪ್ಪ ಅಂತ ಹೇಳಿದ್ರೆ ಇದನ್ನು ಹಬ್ಬದ ಥರ ಮಾಡ್ತಾರೆ, ನವರಾತ್ರಿಯನ್ನು ಹಬ್ಬದ ಥರ ಮಾಡ್ತಾರೆ. ನೀವೆಲ್ಲ ತಗೋತು ಅಂತ ಹೇಳಿದ್ರೆ ನಾವು ನಾರ್ತ್ ಇಂಡಿಯಾದಲ್ಲಿ ನೋಡ್ತು ಅಂತ ಹೇಳಿದ್ರೆ ಈ ನವರಾತ್ರಿ ಅನ್ನುವಂಥದ್ದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅದರಲ್ಲೂ ಪಶ್ಚಿಮ ಬಂಗಾಳ, ಕೋಲ್ಕತ್ತಾ ಇವೆಲ್ಲ ಏನಪ್ಪ ಅಂತ ಹೇಳಿದ್ರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲಿ ಕಾಳಿಮಾತಾ ಅಂದ್ಬಿಟ್ಟು ತುಂಬ ಪ್ರಸಿದ್ಧಿಯಾದಂಥ ದೇವರು. ಅಂದರೆ ಈ ಒಂದು ಚಾಮುಂಡಿಯ ಅವತಾರದಲ್ಲಿ ಅದು ಒಂದು ಅವತಾರ, ಅದು ಮುಂದಿನ ದಿನಗಳಲ್ಲಿ ಬರುತ್ತೆ. ಸೊ ಎಲ್ಲರೂ ಎಲ್ಲ ವಿಚಾರವನ್ನು ನೀವು ತಿಳ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಾ ಇರಿ. ಖಂಡಿತವಾಗ್ಲೂ ಒಂದೊಂದು ವಿಷಯಗಳನ್ನ ಒಂದೊಂದು ವಿಷಯಗಳನ್ನ ನಾನು ನಿಮ್ಮ ಗಂಟ ತಲುಪುವಂಥ ವ್ಯವಸ್ಥೆನ ನಾನು ಮಾಡ್ತಾ ಇರ್ತೀನಿ. Thank you.
ನನ್ನ ಮೊಮ್ಮಗಳದ್ದು ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬೇಕಿತ್ತು. ಸೊ ಅದ್ರ ಸಲುವಾಗಿ ನಾನು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನಾನು ಬಂದಿರೋದು ಹಾಸ್ಪಿಟ್ಲಿಗೆ ವಿಜಯನಗರದಲ್ಲಿರುವಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಎದುರುಗಡೆ ಇರುವಂಥ ಹಾಸ್ಪಿಟ್ಲಿಗೆ. ಸೊ ಆ ಟೈಮ್ನಲ್ಲಿ ಇಲ್ಲಿ ರೇಡಿಯೋ ಮಿರ್ಚಿ ಬಂದಿತ್ತು. ಸೊ ಅದರದ್ದು ಸ್ವಲ್ಪ ತುಳುಕನ್ನ ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ.
ಹಾಗೆ ಈಗ ಇಲ್ಲಿ ಬಂದಿದ್ದೀವಿ. ನಿಮ್ಮಲ್ಲಿ ಯಾರಾದ್ರೂ ಸಿಂಗರ್ಗಳು, ಡ್ಯಾನ್ಸರ್ಗಳಿದ್ದೀರಾ? ನಾಚ್ಕೊಳ್ಳಂಗಿಲ್ಲ. Guys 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 listen listen. ಮುಜುಗರ ಪಡ್ಕೊಳ್ಳೋದು, ನಾಚ್ಕೊಳ್ಳೋದು ಅದನ್ನೆಲ್ಲ ಬಿಡಿ. ಒಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಯಾರಾದ್ರೂ ಒಂದು ಚಿಕ್ಕ ಡ್ಯಾನ್ಸ್, ಹಾಡು, ಡೈಲಾಗ್ ಹೊಡೆದ್ರಿ ಅಂತ ಹೇಳಿದ್ರೆ ಅದನ್ನ ನೀವು ಮಾಡಿದೀರಾ ಅಂತ ಬರೀ ಮೈಸೂರು ಅಷ್ಟೇ ಅಲ್ಲ, ಬೆಂಗಳೂರಿನ ಮಹಾಜನತೆ ಕೂಡ ಕೇಳ್ತಾರೆ. ನಿಮ್ಗೂ ಕೂಡ ಒಂದು ಹೆಮ್ಮೆ ಫೀಲ್ ಆಗುತ್ತೆ, ನಿಮ್ಮ ತಂದೆ ಫೋರ್ ಪಾಯಿಂಟ್ ಏಟ್ ಮಿರ್ಚಿನಲ್ಲಿ ಜನ ನಮ್ಮನ್ನ ಕೇಳಿದ್ದಾರೆ ಅಂತ. ಎಂತ ಒಂದು ಹೆಮ್ಮೆಯ ವಿಚಾರ ಅಲ್ವಾ? ಕರಿಯರ್ ಪಾಯಿಂಟ್ ನಲ್ಲಿ ಓದ್ತಾ ಓದ್ತಾ ಈ ತರದ.
ಇಲ್ಲಿಲ್ಲ ಇಲ್ಲಿಲ್ಲ. ಈಗ ಮೂರನೇ ತಗೋಬೇಕೇನು ಮಗ? ಈ ಒಂದು ಹುಡುಗಿ ಮಾಡ್ತಾ ಇರೋದ್ರಿಂದ ಒಂದು ಸರ್ಕಸ್ನ ನೀವು ನೋಡಿದ್ರೆ ಏನು ಅನಿಸ್ಬೋದು. ಈಗ ಎಷ್ಟೋ ನಮ್ಮ ಮಕ್ಳುಗಳ್ನ ನಾವು ಖರ್ಚು ಮಾಡಿ ಓದಿಸ್ತೀವಿ, ಆದರೂ ಓದಲ್ಲ. ಎಷ್ಟೋ ತಿನ್ನಿಸ್ತೀವಿ, ಉಣಿಸ್ತೀವಿ, ಆದರೆ ಈ ಮಕ್ಳುಗಳ್ನ ನೋಡ್ಕೊಳ್ಳೋ ಸ್ಥಿತಿ ಇದೆಯಲ್ಲ, ಅದು ಚಿಂತಾಜನಕವಾದದ್ದು. ನಾನು ಇದ್ರ ಬಗ್ಗೆ ಸರ್ಕಾರ ಏನು ಗಮನ ತಗೊಳ್ಳಿ ಅಂತ ನಾನು ಹೇಳಿ ಇದನ್ನ ಮಾಡಿಲ್ಲ. ಸೊ ಇದನ್ನು ನಾವೆಲ್ಲ ನೋಡಿದ್ದೀವಿ, ನೀವು ನೋಡಿದ್ದೀರಾ ಆಲ್ಮೋಸ್ಟು. ಸೊ ನಮ್ಮ ಮಕ್ಕಳಿಗೆ ಇದನ್ನು ನಾವು ತೋರಿಸ್ಬೇಕು. ಯಾಕೆಂದರೆ ಈ ಹುಡುಗಿ ತನ್ನ ಈ ವಯಸ್ಸಿನಲ್ಲೇ ಇಷ್ಟೊಂದು ಸ್ಟ್ರಗಲ್ ಮಾಡಿಕೊಂಡು, ಯಾಕೆಂದರೆ ಪ್ರಾಣದ ಮೇಲೆ ಭಯ ಬಿಟ್ಟು ಇದನ್ನ ಮಾಡ್ತಾಯಿದ್ದಾಳೆ. ತಟ್ಟೆ ಮೇಲೆ ಹಗ್ಗದಿಂದ ಜಾರ್ತಾ ಜಾರ್ಕೊಂಡು ಜಾರ್ಕೊಂಡು ನಡೀತಾ ಇರೋವಂಥದ್ದು. ಯಾಕೆಂದರೆ ಈ ಬ್ಯಾಲೆನ್ಸ್ ಮಾಡುವಂಥದ್ದು ಇದು ಚಿಕ್ಕದಿಂದ ಕರಿಗತವಾಗಿದೆ, ಅವ್ರಿಗೆ ಕಲ್ತ್ಕೊಂಡೆ, ಓಕೆ, ಅದು ಒಪ್ಕೊಳ್ಳೋಣ. ಬಟ್ ಆದ್ರೂ ನಮ್ಮ ಮಕ್ಕಳಿಗೆ ಇದನ್ನು ತೋರಿಸ್ಬೇಕು. ನೋಡು, ಅವಳ ಅನ್ನ ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಅವಳು ಇಷ್ಟು ಕಷ್ಟಪಡ್ತಾ ಇದ್ದಾಳೆ, ನಿಮ್ಮನ್ನ ಓದಿಸ್ತಾ ಇದ್ದೀವಿ ಅಂದರೆ ನೀವು ತುಂಬ ಲಕ್ಕಿ ಅನ್ನೋದು ಒಂದು ಮೋಟಿವೇಶನ್ ಆಗಬೇಕು ಮಕ್ಕಳುಗಳಿಗೆ.
ಸೊ ಯಾಕೆಂತೇಳಿದ್ರೆ ಈಗಿನ ಜನ್ರೇಷನ್ನಲ್ಲಿ ಮಕ್ಕಳುಗಳು ಎಜುಕೇಷನ್ಗೆ ಇದಕ್ಕೆ ಅದಕ್ಕೆ ಒತ್ತು ಕೊಡ್ದೇನೆ ಏನೇನೋ ಹೆಚ್ಚು ಕಮ್ಮಿ ಆಗೋಗ್ತಾವ್ರೆ, ಬೇರೆ ಬೇರೆ ಚಟಗಳಿಗೆಲ್ಲ ತುತ್ತಾಗೋಗ್ತಾವ್ರೆ. ಸೊ ಇದು ದಯವಿಟ್ಟು ಪ್ರತಿಯೊಬ್ಬರಿಗೂ ಅದು ಗೊತ್ತಾಗಬೇಕು. ಸೊ ಇದು ಈ ಹುಡುಗಿ ಏನಂತೇಳಿದ್ರೆ ಒಂದು ನಿದರ್ಶನ ಅಷ್ಟೇ. ನಾನು ಈ ಹುಡುಗಿನ ಒಂದು ಉದಾಹರಣೆಗೆ ತಗೊಂಡಿದ್ದೀನಿ. ಸೊ ಈ ಹುಡುಗಿಗೆ ಏನಂತೇಳಿದ್ರೆ ಪ್ರಾಣ ಭಯ ಇಲ್ಲದೆ ಮಾಡ್ತಾ ಇದ್ದಾಳೆ. ಇದಕ್ಕೆ ಆದಂಥ ಸರ್ಕಾರ ಅವ್ರಿಗೆ ಏನಾದರೂ ಮೂಲ ಸೌಲಭ್ಯ ಕೊಡಲಿ ಅನ್ನೋದು ನನ್ನ ಒಂದು ಆಸೆ ಅಷ್ಟೇ. ಇದಕ್ಕೆ ನಿಮ್ಮ ಒಂದು ಕಮೆಂಟ್ಗಳನ್ನ ಹಾಕಿ. ಇದು ಮಕ್ಕಳಿಗೆ ನಾವು ತೋರಿಸಿದಾಗ ಮಕ್ಕಳು ನಿಜವಾಗ್ಲೂ ಒಂದು ಪಾಠ ಕಲಿಬೇಕು. ಯಾಕೆಂದರೆ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾವ್ರೆ ನಮ್ಮನ್ನು ಸಾಕೋಕ್ಕೋಸ್ಕರ, ನಮ್ಮನ್ನು ಎಷ್ಟು ನೋಡ್ಕೊತಾವ್ರೆ. ನಾವು ಇಷ್ಟಿಲ್ಲ ಅಂತೇಳಿದ್ರೆ ನಮ್ಮ ಪರಿಸ್ಥಿತಿನೂ ಇದೇ ಥರನೇ, ಹುಡುಗಿ ಮಾಡೋ ಸ್ಥಿತಿನೇ ನಮ್ಮ ಪರಿಸ್ಥಿತಿನೂ ಇರ್ತಿತ್ತು ಅನ್ನೋ ಒಂದು ಚಿಕ್ಕ ಪರಿಜ್ಞಾನ ಬಂದ್ಬಿಡ್ತೇವೆ ಅಂತ ಹೇಳಿದ್ರೆ ಖಂಡಿತವಾಗಲೂ ನಮ್ಮ ಮಕ್ಕಳು ಆಲ್ಮೋಸ್ಟ್ ಚೇಂಜ್ ಆಗೋಗ್ತಾರೆ. ನಿಜನ ಸುಳ್ಳ? ಚೇಂಜ್ ಆಗ್ತಾರೆ ತಾನೆ? ಇಷ್ಟೇ. ಏನು ಬ್ಯಾಲೆನ್ಸ್ ಮಾಡ್ತಾವ್ ನೋಡು.
ಅಲ್ಲಿ ನೋಡ್ರಿ, ಅದು ಎಗ್ರ ಹಾಕೊಂಡ್ ಕಣ್ಣು ಹೊಡ್ಕೊಂಡ್ ಮಾಡ್ತಾಳ.
ಸೊ ಬನ್ನಿ ನೀವು. ಆಲ್ಮೋಸ್ಟ್ ಎಲ್ಲರೂ Mysore Dasara
ಇವಾಗ.
ಒಂದ್ ಪೀಸ್ ತಿನ್ನಕ್ ನೋಡಿ.
ರೂಪಾಯಿ ಫೋನ್ ಪೇಯಲ್ಲಿ ಸ್ವೀಕರಿಸಲಾಗಿದೆ. ಧನ್ಯವಾದಗಳು.
ಕಟ್ ಮಾಡಿ ಉಪ್ಪು ಖಾರ ಹಾಕಿ ತೆಗೀರಿ ದೂರದಿಂದ. ದಸರಾ ಬೇಡ ಮಾಡೋದು ಇದು ತಗಿ ನಮ್ಮ ಅಣ್ಣನ
ಏನಕ್ಕೆ ಫೋಟೋ ತಗೊಂತಿರೋದು?
ಯೂಟ್ಯೂಬ್ ಹಾಕಕ್ಕೆ.
ಯಾಕ?
ದಸರಕ್ಕೆ ಎಲ್ಲ ಕಟ್ತಾ ಇದ್ದಾರೆ, ದಸರಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಎಲ್ಲನೂ. ನೋಡಿ, ಎಲ್ಲ ಇಲ್ಲಿಂದ ವೀಕ್ಷಣೆ ಮಾಡ್ಬೋದು. ಕುತ್ಕೊಳ್ಳೋರೆಲ್ಲ ಬೇಕಂದ್ರೆ ಬಂದು ಕುತ್ಕೋಬೋದು. ಬೆಳಗ್ಗೆನೆ ಸೀಟ್ ಇಟ್ಕೋಬೇಕು, ಜಾಗ ಸಿಗಲ್ಲ. ಫುಲ್ ಎಲ್ಲ ನೋಡಿ, ಇಲ್ಲೆಲ್ಲ ಕಟ್ತಾ ಇದ್ದಾರೆ ಇವಾಗ. ಫುಲ್ ಬಿಸಿಲು, ಎಲ್ಲ ಕವರ್ ಅಪ್ ಮಾಡ್ಕೊಂಬಿಟ್ಟಿದ್ದೀನಿ ನಾನಂತೂ. ಇವತ್ತು ಸಿಟಿ ಬೀಟ್ಸ್ ಎಲ್ಲ ಫುಲ್ ಸಿಟಿ ಎಲ್ಲ ಫುಲ್ ರೌಂಡ್ ಹೊಡ್ತಾ ಇದ್ದೀನಿ ಎಲ್ಲರಿಗೂ. ಇವತ್ತು ನನ್ನ ಫ್ರೆಂಡ್ ಒಬ್ರದ್ದು ಮಾ ನನ್ನ ಮೊಮ್ಮಗಳದ್ದು ಸ್ವಲ್ಪ ಹಾಸ್ಪಿಟ್ಲದ್ದು ಸ್ವಲ್ಪ ಚಿಕಿತ್ಸೆ ಇತ್ತು. ಸೊ ಅದಕ್ಕೆ ಕರ್ಕೊಂಡು ಹೋಗಿದ್ದೆ. ಅದೆಲ್ಲ ಮುಗಿಸ್ಬಿಟ್ಟು ಇವತ್ತು ಬರ್ತಾ ಮನೆ ಕಡೆ ಹೊರಟಿದ್ದೀನಿ. ಖಂಡಿತವಾಗ್ಲೂ ದಸರಾಕ್ಕೆ ತುಂಬ ಆಲ್ಮೋಸ್ಟ್ ಬನ್ನಿ. ನಮ್ಮ ನಾಡ ನಾಡ ಹಬ್ಬ ದಸರಾನ ಎಲ್ಲ ಎಂಜಾಯ್ ಮಾಡೋಣ. ಜಂಬೂ ಸರ್ಕಸ್ ಸ್ಟಾರ್ಟ್ ಆಗ್ತಾ ಇದೆ. ಜಂಬೂ ಸರ್ಕಸ್ ಇದು ಬಂದ್ಬಿಟ್ಟು ನೀವು ಕಾರಂಜಿ ಕೆರೆ ಗ್ರೌಂಡ್ ಗೊತ್ತಲ್ಲ, ಕಾರಂಜಿ ಕೆರೆ ಗ್ರೌಂಡಲ್ಲಿದೆ. ಬನ್ನಿ, ನಾವು ನಾ ಇವತ್ತು ಹೋಗಲ್ಲ ಸದ್ಯದ ಮಟ್ಟಿಗೆ, ನಾನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಯಾಕೆಂದರೆ ನಮ್ಮನೆ ನಿಯರೆಸ್ಟ್ ಅಲ್ವಾ. ನೋಡಿ, ನಮ್ಮ ಚಾಮುಂಡಿ ಬೆಟ್ಟ ಕಾಣಿಸ್ತಾ ಇದೆ. ನಮ್ಮ ತಾಯಿರೋ ಕೆಳಗಡೆ ನಾನಿದ್ದೀನಿ, ಅಲ್ಲಿ ಜಾಗದಲ್ಲೇ ಇಲ್ಲೆಲ್ಲ ನಡೆಯುವಂಥದ್ದು. ನಮ್ಮದೆಲ್ಲ ನಿ ಸಿಟಿಗೆ ಸರೌಂಡಿಂಗ್ಸಲ್ಲಿ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಇರುತ್ತೆ. ಹೇಗಿದೆ? Welcome to ನೋಡಿ, ನಿಯರೆಸ್ಟ್ ನಿಮಗೆ ಇದ್ರ ಹತ್ರ ಬರ್ತೇವೆ ಅಂತ ಹೇಳಿದ್ರೆ ಒಂದು ವಾಟರ್ ಫಾಲ್ಸ್ ಏನಿದೆ ಫಿಶ್ದು, ಅಲ್ಲಿಂದ ಒಂದು ಹತ್ತು ಹೆಜ್ಜೆ ಮುಂದೆ ಇಟ್ಟರೆ ಸಾಕು ಜ್ಯೂಸ್ ಇದು ಎಕ್ಸಿಬಿಷನ್.
ಇವತ್ತಿನ ಒಂದು ಲಾಗ್ ಹೇಗಿತ್ತು, ಮೈಸೂರು ಬೀಟ್ಸ್ ನಮ್ಮ ಒಂದು ದಸರಾದ ಬಗ್ಗೆ ಸಿಂಪಲಾಗಿ ಒಂದು ಸ್ವಲ್ಪ ತೋರಿಸಿದ್ದೀನಿ. ಒಂದೊಂದು ಶೋನ ನಾಳೆ ಮುಂದಿನ ವಾರದಲ್ಲಿ ತೋರಿಸ್ತೀನಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು subscribe ಆಗಿಲ್ಲ, ದಯವಿಟ್ಟು subscribe ಆಗಿ. Thank you.